ದೆಹಲಿಯಲ್ಲಿ CM DCM fight ವಿಚಾರದ ಬಗ್ಗೆ ಸಭೆ ಆಗುತ್ತೆ. ಹೈಕಮಾಂಡ್ ಭೇಟಿಗೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಆಪ್ತರು. ಈಗ DCM dk shivakumar ತಮಗೆ ಬೇಕಾದ ಶಾಸಕರನ್ನ ದೆಹಲಿಗೆ ಕರೆದುಕೊಂಡು ಹೋಗಿ ಒಂದು ಪರೇಡ್ ಮಾಡಿಸಿದ್ರಲ್ಲ, ಹಾಗೆ ಅಂತ ಅನ್ಸುತ್ತೆ. ಮುಖ್ಯಮಂತ್ರಿಗಳ ಆಪ್ತರು ಕೂಡ ಈಗ ಪರೇಡ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. CM ಆಪ್ತರು ದೆಹಲಿ ಪ್ರವಾಸಕ್ಕೆ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಮೀಟಿಂಗ್ ಬಳಿಕ ಮುಖ್ಯಮಂತ್ರಿಗಳ ಆಪ್ತರು ದೆಹಲಿಗೆ ಯಾತ್ರೆಯನ್ನು ಹೋಗೋರಿದ್ದಾರೆ. ಸಿದ್ದರಾಮಯ್ಯ ಪರವಾಗಿ ಹೈಕಮಾಂಡ್ ಮುಂದೆ ಪರೇಡನ್ನು ಮಾಡ್ತಾರೆ. ಈಗಾಗಲೇ DCM team ಒಂದು ರೌಂಡ್ ಹೋಗಿ ಬಂದಿದೆ, ಒಂದೇನೆ 2-3 ರೌಂಡ್ ಹೋದಂಗೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಹೈಕಮಾಂಡ್ ಭೇಟಿಗೆ ಕಸರತ್ತನ್ನು ಈಗ ಸಚಿವರ ಸರದಿ ಅಂತ ಕಾಣಿಸುತ್ತೆ. ಸಿದ್ದರಾಮಯ್ಯ ಆಪ್ತರು ಈ ಭೇಟಿಯನ್ನು ಮಾಡ್ತಾರೆ. ಅಹಿಂದ ಸಚಿವರಿಂದ ಸಿದ್ದರಾಮಯ್ಯಗೆ ಮತ್ತಷ್ಟು ಬಲ ತಂದುಕೊಡುವ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಈಗಾಗಲೇ AICC ಅಧ್ಯಕ್ಷ mallikarjun kharge ಬೆಂಗಳೂರಿನಲ್ಲಿದ್ದರು, ಸದಾಶಿವನಗರದ ನಿವಾಸದಲ್ಲಿದ್ದರು. ಅನೇಕ ಸಚಿವರು, ಶಾಸಕರುಗಳು, ನಾಯಕರುಗಳು, ಮುಖಂಡರುಗಳು ಭೇಟಿಯಾಗಿ ತಮ್ಮ ಅಭಿಪ್ರಾಯವನ್ನು ಹೇಳಿ ಬಂದಿದ್ದಾರೆ. ಹೀಗಾಗಿ ಎಲ್ಲ ಅಭಿಪ್ರಾಯವನ್ನು ಈಗ ಕೆಲವಷ್ಟು ಅಭಿಪ್ರಾಯ ಸಂಗ್ರಹ ಆಗಿದೆ mallikarjun kharge ಅವರಿಗೆ. ಆ ಎಲ್ಲ ಅಭಿಪ್ರಾಯಗಳನ್ನು rahul gandhi ಮತ್ತು ಸೋನಿಯಾ ಗಾಂಧಿ ಜೊತೆ ಚರ್ಚೆ ಮಾಡ್ತಾರೆ. ಆ ಬಳಿಕ ಒಂದು ಸ್ಪಷ್ಟ ಸ್ವರೂಪ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಇದರ ಮಧ್ಯೆ karnataka ದಿಂದಲೂ ಅನೇಕ ಸಚಿವರುಗಳು ಹೋಗಿ ಮಾತುಕತೆಯನ್ನು ಮಾಡಬೇಕು ಎನ್ನುವ ಸಿದ್ಧತೆ ಇದೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಇನ್ನೇನು 12 ಗಂಟೆಗೆ ಆರಂಭ ಆಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುಗಿಬೋದು ಅಂತ ಕಾಣಿಸುತ್ತೆ. ಮುಗಿದ ನಂತರದ ಕೆಲವು ಶಾಸಕರು, ಸಚಿವರು ದೆಹಲಿಗೆ ಪ್ರಯಾಣವನ್ನು ಬೆಳೆಸೋರಿದ್ದಾರೆ ಎನ್ನುವ ಮಾಹಿತಿ ಇದೆ.